ನಮಸ್ತೆ, ನನ್ನ ಹೆಸರು ಅರುಂಧತಿ ಜಿ ಹೆಗಡೆ, ಕರ್ನಾಟಕ ಮಂಗಳಮುಖಿ ಫೌಂಡೇಶನ್ ಪ್ರಧಾನ ಕಾರ್ಯದರ್ಶಿ. ಇವರು ಸಂಗೀತಮ್ಮ ಅಂತ ಹೇಳಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು. ಇವರು ಬೆಂಗಳೂರಲ್ಲಿ ತುಂಬಾ ಸೀನಿಯರ್ ಕಮ್ಯುನಿಟಿ, ನಮ್ಮ ಇಡೀ ಮಂಗಳಮುಖಿ ಸಮುದಾಯಕ್ಕೆ ತುಂಬಾ ಹಿರಿಯರು ಮತ್ತೆ ತುಂಬಾ ಹಳೆ ಕಾಲದಿಂದ ನಮ್ಮ ಪದ್ಧತಿಯನ್ನ, ಕಲ್ಚರ್ನ ಉಳಿಸ್ಕೊಂಡು ಬಂದಿರೋರು. ಇವರು ನಮ್ಮ ಸಂಸ್ಥೆಯ ಡೈರೆಕ್ಟರ್ ಪ್ರತಿಭಾ ಅಂತ, ಇವ್ರ ಹೆಸರು ಸಂಧ್ಯಮ್ಮ ಅಂತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, bk hariprasad ಅವರು ಹೇಳ್ತಾರೆ, ರಾಷ್ಟ್ರೀಯ ಪಕ್ಷದಲ್ಲಿ ಮಹಿಳೆಯರು ಸಿಕ್ತಿದ್ರೆ ಕನಿಷ್ಠ ಅರ್ಧನಾರೀಶ್ವರನ್ನಾದ್ರೂ ಕರ್ಕೊಂಡ್ ಬಂದು ಕೂರ್ಸಿ, ನನಗೆ ಸಂತೋಷ ಆಗತ್ತೆ ಅಂತ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಅನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, bk hariprasad ಅವರು ಯಾವ ಮನೋಧರ್ಮದಲ್ಲಿ ಹೇಳಿದಾರೋ ಅಂತ ಗೊತ್ತಿಲ್ಲ. ಅವರು ಅನ್ಕೊಂಡಿರೋ ಹಂಗೆ ಅರ್ಧನಾರೀಶ್ವರರು ಅವ್ರಿಗಿಂತ ಏನು ಕಡಿಮೆ ಇರೋದಿಲ್ಲ, ಅವರಿಗೆ ಏನೋ ಒಂದು ಯೋಗ್ಯತೆ ಇಲ್ಲ ಅಂತ ಐರಾನಿಕ್ ಆಗಿ ವ್ಯಂಗ್ಯವಾಗಿ ಅವ್ರು ಮಾಡಿರೋವಂಥ ಸ್ಟೇಟ್ಮೆಂಟ್ ಏನಿದೆಯೋ ಇಡೀ ಮಂಗಳಮುಖಿ ಸಮುದಾಯಕ್ಕೆ ತುಂಬಾ ನೋವಾಗದೆ ಮತ್ತೆ ಎಲ್ರೂ ತುಂಬಾ ಆಗ್ರಹದಿಂದ ಅವ್ರಿಗೆ ಕ್ಷಮೆ ಕೇಳಲಿಕ್ಕೆ ಆಗ್ರಹಿಸ್ತಾರೆ. ಏಕೆಂದ್ರೆ ಅವ್ರು ಮಾಡಿರೋವಂಥದ್ದು, ಅವ್ರು ಮಾತಾಡಿರೋವಂಥದ್ದು ಈ ಸಮುದಾಯ ಯಾವತ್ತಿಗೂ ಕ್ಷಮಿಸೋದಿಲ್ಲ. ಅವ್ರು ಹೇಳ್ತಾರೆ ಮಂಗಳಮುಖಿಯರು ಅಂತ ಹೇಳಿದ್ರೆ ಅವ್ರು ಯಾವುದಕ್ಕೂ ಅನ್ಫಿಟ್ಟು, ಅನ್ಲಾಯಕು, ಅವ್ರು ಯಾವುದೇ ಕೆಲಸಗಳನ್ನ ಮಾಡಕ್ ಆಗೋದಿಲ್ಲ ಅಂತ ಇನ್ನೂ ಅವರು ಮೂವತ್ತು ನಲವತ್ತು ವರ್ಷಗಳ ಹಿಂದೆನೆ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಇವತ್ತು ಅವರು ನಮ್ಗೆ ಏನಾದ್ರೂ ಅವಕಾಶಗಳು ಸಿಕ್ಕಿದ್ರೆ ಅವ್ರದೇ ಪಕ್ಷದ ಅಧ್ಯಕ್ಷರಾದಂತ ರಾಹುಲ್ ಗಾಂಧಿ ಅವ್ರಿಗಿಂತನೂ ನಾವು ಅವ್ರ ಪಕ್ಷನಾಗ್ಲಿ ಅಥವಾ ಅವ್ರ ಕಾರ್ಯಕ್ಷಮತೆಗಿಂತ ನಾವು ತುಂಬಾ ದಕ್ಷತೆಯಿಂದ ಆಡಳಿತವನ್ನ ನಡೆಸ್ತೇವೆ ಅಂತ ಹೇಳಿ ಹರಿಪ್ರಸಾದ್ ಅವರು ತಿಳ್ಕೊಬೇಕಾಗತ್ತೆ. ಅವ್ರು ಯಾವ ರೀತಿಯಾಗಿ ಈ ತರ ಆಲೋಚನೆ ಮಾಡ್ತಾ ಇದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹರಿಪ್ರಸಾದ್ ಅವರು ಏನ್ ಹೇಳಿದಾರೋ ಈ ವಿಚಾರವನ್ನ ನಾವು ತುಂಬಾ ಖಂಡಿಸ್ತೀವಿ. ಹರಿಪ್ರಸಾದ್ ಅವರೇ, ನೀವು ತಿಳ್ಕೊಂಡಿರೋ ಹಂಗೆ ಮಂಗಳಮುಖಿಯರು ತುಂಬಾ ತುಚ್ಛವಾಗಿ ಜೀವನ ಮಾಡ್ತಾ ಇಲ್ಲ, ಅವಕಾಶ ಇಲ್ದಿರೋ ಅವರು ಭಿಕ್ಷೆ ಮಾಡ್ತಾ ಇದ್ದಾರೆ, ಲೈಂಗಿಕ ವೃತ್ತಿಯನ್ನ ಮಾಡ್ತಾ ಇದ್ದಾರೆ ಹೊರತು ನಿಮ್ಮ ಹಾಗೆ ಅವಕಾಶಗಳು ಸಿಕ್ಕಿದ್ರೆ ಖಂಡಿತ ನೀವು ನೀವು ದಕ್ಷಿಣ ಇದ್ರಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ನೀವು ಕಾಂಪೀಟ್ ಮಾಡಿದ್ರೆ ಇವತ್ತಿನವರೆಗೂ ನೀವು ಗೆಲ್ಲಕ್ ಆಗಿಲ್ಲ. ನಾವು ನೀವು ಎಲೆಕ್ಷನ್ ನಿಂತ್ಕೊಂಡ್ರೆ ನಿಮ್ಗಿಂತ ಒಂದ್ ಎರಡು ಓಟು ನಾವು ಬಹುಶಃ ಪಡಿಬೋದೇನೋ. ಹಾಗಿರುವಾಗ ನಿಮ್ಗೆ ಕಾಂಗ್ರೆಸ್ ಅಲ್ಲಿ ಒಂದು ಸ್ಥಾನಮಾನ, ನಿಮ್ ಸ್ಥಾನಮಾನ ಏನು ಅಂತ ನೀವೇ ಒಂದ್ಸಲಿ ವಿಮರ್ಶೆ ಮಾಡ್ಕೋಬೇಕಾಗತ್ತೆ. ಬಿಜೆಪಿಯಲ್ಲಿ ನಮ್ಗೆ ಏನ್ ಮಾಡಿದ್ದಾರೆ ಎತ್ತ ಅಂತ ಕೇಳಿದ್ರೆ, ಇವತ್ತು ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಅವಾರ್ಡ್ ಅನ್ನ ಪಡೆದಿದ್ದಾರೆ, ಅದು ಬಿಜೆಪಿಯಿಂದ ಸಾಧ್ಯ ಆಗಿರೋದು. ಪದ್ಮಶ್ರೀ ಅವಾರ್ಡ್ ಅನ್ನೋದು ರೋಡಲ್ಲಿ ಭಿಕ್ಷೆ ಬೇಡ ಅಂತವ್ರಿಗೆ, ಕುಣಿಯುವಂಥವ್ರಿಗೆ ಸಿಗತ್ತೆ ಅಂತ ಹೇಳಿದ್ರೆ ಯಾರ ಕಾರಣದಿಂದ ಸಿಗತ್ತೆ, ಯಾವ ರೀತಿಯಾಗಿ ಸಿಗತ್ತೆ ನೀವು ಯೋಚನೆ ಮಾಡ್ಬೇಕು. ಬಿಜೆಪಿ ಪಕ್ಷದ ಬಗ್ಗೆ ನೀವು ಹೇಳ್ತೀರಾ, ಬಿಜೆಪಿನಾದ್ರೂ ಮಂಜಮ್ಮ ಜೋಗತಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ಬಿಟ್ಟು ಅವ್ರಿಗೆ ಜಾನಪದ ಅಕಾಡೆಮಿ ಪ್ರೆಸಿಡೆಂಟ್ ಪೋಸ್ಟ್ ಅನ್ನ ಕೊಟ್ಟು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಮಾಡ್ಕೊಟ್ಟಿದೆ. ಅವ್ರಿಗೆ ನಮ್ಮ ಘನತೆಯನ್ನ, ನಮ್ಮ ಸಮುದಾಯದ ಘನತೆಯನ್ನ ಎತ್ತಿ ಹಿಡಿದಿದೆ. ಯಡಿಯೂರಪ್ಪನವರು ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರ ಮೂಲಕ ಇವತ್ತು ಎಷ್ಟೋ ಜನ ಮಂಗಳಮುಖಿಯರು ಸರ್ಕಾರಿ ಉದ್ಯೋಗಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ, ಮತ್ತೆ ಟೀಚರ್ಸ್ ಆಗಿದ್ದಾರೆ, ಬೇರೆ ಬೇರೆ ಗೌರ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಂದಷ್ಟು ಒಂದೊಂದೇ ಪುಟ್ ಪುಟ್ಟದಾಗಿ ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡ್ಬೇಕು, ನಿಮ್ಮ ಕೊಡುಗೆ ಏನು ಈ ಸಮುದಾಯಕ್ಕೆ? ಇವತ್ತು ನಮ್ಮ ಹೆಸರನ್ನು ನೀವು ತೆಗೆದುಕೊಂಡಿದ್ದೀರಾ ಅರ್ಧನಾರೀಶ್ವರರು ಅಂತ ಹೇಳಿ, ನಿಮ್ಮ ಕೊಡುಗೆ ಏನು ಮಂಗಳಮುಖಿ ಸಮುದಾಯಕ್ಕೆ, ಬೇರೆ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ? ನೀವು ಒಂದು ರಾಜ್ಯಸಭೆಯ ಮೆಂಬರ್ ಆಗ್ಬಿಟ್ಟು ಎಲ್ಲ ದಮನಿತ ಶೋಷಿತ ವರ್ಗಗಳ ಧ್ವನಿಯಾಗಿರ್ಬೇಕಾಗಿತ್ತು. ಅಂಥದ್ರಲ್ಲಿ ನಿಮ್ಮಂಥವ್ರ ಬಾಯಿಂದ ಇಂಥ ಹೀನಾಯವಾದ ಮಾತುಗಳನ್ನ ನಾ ಈ ಸಮಾಜ ಆಗ್ಲಿ ಅಥವಾ ನಮ್ಮ ಸಮುದಾಯ ಆಗ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನೀವು ಯಾವ ರೀತಿಯಾಗಿ ಇಷ್ಟೆಲ್ಲ ಮಾತಾಡ್ತೀರಾ ಏನು ಅಂತ ನಿಮ್ಮ ಮಾತುಗಳನ್ನ ನೀವು ಇನ್ನೊಂದು ಸಲ ಆಲೋಚನೆ ಮಾಡ್ಬೇಕಾಗತ್ತೆ. ಮತ್ತೆ ನೀವು ಹೇಳ್ತೀರಾ ಅರ್ಧನಾರೀಶ್ವರರಂದ್ರೆ ನೀವು ಅಂದ್ಕೊಂಡಿರಂಗೆ ತುಂಬಾ ಕಡಿಮೆ ಇಲ್ಲ. ಇಡೀ ಬ್ರಹ್ಮಾಂಡ ಮತ್ತೆ ಈ ಪ್ರಕೃತಿ, ಈ ಜಗತ್ತು ನಡೀತಾ ಇರೋದು ಅರ್ಧನಾರೀಶ್ವರ ತತ್ವದಿಂದ. ಅರ್ಧನಾರೀಶ್ವರ ತತ್ವ ಇಲ್ಲ ಅಂತ ಹೇಳಿದ್ರೆ ಎಷ್ಟೆಷ್ಟು ಇವತ್ತೆಲ್ಲ ಡೈವರ್ಸ್ಗಳೆಲ್ಲ ನೋಡ್ತಾ ಇದೀವಿ. ಯಾಕೆ? ಸ್ಕ್ಯಾರ್ಸಿಟಿ ಆಫ್ ಈ ಅರ್ಧನಾರೀಶ್ವರ ತತ್ವ ಇಲ್ಲದೆ ಇರೋತಕ್ಕಿಂತ ಪುರುಷ ತತ್ವ ಸ್ತ್ರೀ ತತ್ವ ಮ್ಯಾಚ್ ಆಗದೆ ಇರೋದ್ರಿಂದ ಇವತ್ತು ಡೈವರ್ಸ್ ಆಗ್ತಾ ಇದೆ, ಬೇರೆ ಬೇರೆ ವಿಚಾರಗಳು ನಡೀತಾ ಇದೆ. ಅರ್ಧನಾರೀಶ್ವರರಂದ್ರೆ ನೀವೇನ್ ತಿಳ್ಕೊಂತೀರಾ? ಇವತ್ತು ಮಾರ್ಕಂಡೇಯ ಅಂತ ನೀವು ಕೇಳಿರ್ತೀರಾ ಋಷಿಗಳನ್ನ. ಅವರು ಏನ್ ಅಲ್ಪಾಯಸ್ಸಾಗಿರುವಾಗ ಇದೇ ಅರ್ಧನಾರೀಶ್ವರನ್ನ ಪೂಜೆ ಮಾಡಿ ಪೂರ್ಣಾಯಸ್ಸನ್ನ ತೆಗೆದುಕೊಂಡಿರುವಂಥದ್ದು ನಮ್ದು ಮಾರ್ಕಂಡೇಯ ಪುರಾಣದಲ್ಲಿ ನಾವು ನೋಡಿದೀವಿ. ನೀವು ತಿಳ್ಕೊಂಡಿರೋ ಹಂಗೆ ನಾವು ಕಡಿಮೆನೂ ಇಲ್ಲ, ನೀವು ಯೋಚನೆ ಮಾಡೋ ಹಂಗೆ ನಮ್ಮ ಇದನ್ನು ಸಹ ಕಡಿಮೆ ಏನಿಲ್ಲ. ಇವತ್ತು ನೀವು ಹೇಳ್ತಾ ಇದ್ದೀರಾ ಅವ್ರು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಇಷ್ಟು ವ್ಯಂಗ್ಯವಾಗಿ ಹೇಳ್ತಾ ಇದ್ರಲ್ಲ, ನಿಮಗೆ ಗೊತ್ತಿರ್ಲಿ, ನೀವು ಹುಟ್ಟೋದ್ಕಿಂತ ಮುಂಚೆನೆ ಮಂಗಳಮುಖಿಯರು ಅಪ್ಪ ಅಮ್ಮನಿಂದ ದೂರ ಆಗಿರ್ತಾರೆ, ನೆರೆಹೊರೆಯಿಂದ ದೂರ ಆಗಿರ್ತಾರೆ, ಸಮಾಜದಿಂದ ದೂರ ಆಗಿರ್ತಾರೆ, ಫ್ರೆಂಡ್ಸ್ ಇಂದ ದೂರ ಆಗಿರ್ತಾರೆ, ಎಲ್ಲರಿಂದನೂ ದೂರ ಆಗಿರ್ತಾರೆ. ಇಂಥವ್ರು ಏನು ಸಮಾಜದಿಂದ ರಿಜೆಕ್ಟೆಡ್ ಆದವರು, ಫ್ಯಾಮಿಲಿಯಿಂದ ರಿಜೆಕ್ಟೆಡ್ ಆದವರು ಎಲ್ಲ ಒಂದು ಕಡೆ ಸೇರ್ಕೊಂಡು ಒಂದು ಕಿನ್ನರ್ ಸಮಾಜ ಅಂತ ನಾವು ಕಟ್ಕೊಂತೀವಿ. ಹರಿಪ್ರಸಾದ್ ಅವರೇ, ನಿಮ್ಗೆ ನೆನಪಿರ್ಲಿ, ಈ ಕಿನ್ನರ್ ಸಮಾಜ ನೀವು ಹುಟ್ಟೋದ್ಕಿಂತ ಮುಂಚೆನೂ ಇತ್ತು. ನಿಮ್ಮ ಮುಂದಿನ ತಲೆಮಾರುಗಳು, ನಿಮ್ಮ ಮೊಮ್ಮಕ್ಕಳು ಅವರೆಲ್ಲ ಬಂದು ಹೋದ್ರೂ ಈ ಕಿನ್ನರ್ ಸಮಾಜ ಇರತ್ತೆ. ನಿಮಗಿಂತ ತುಂಬಾ ಚೆನ್ನಾಗಿ ನಾವು ಈ ಕಿನ್ನರ್ ಸಮಾಜವನ್ನ ಅಡ್ಮಿನಿಸ್ಟ್ರೇಟ್ ಮಾಡ್ತಾ ಇದ್ದೇವೆ. ನಮ್ಮ ರಾಜತಂತ್ರ ರಾಜನೀತಿ ಕಿನ್ನರ್ ಸಮಾಜದಲ್ಲಿ ತುಂಬಾ ಚೆನ್ನಾಗಿದೆ. ನಮ್ಗೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ನಿಮ್ಗಿಂತ ತುಂಬಾ ಚೆನ್ನಾಗಿ ನಾವು ಆಡಳಿತವನ್ನ ನಡೆಸ್ತೀವಿ. ನೀವು ಅಂದ್ಕೊಂಡಿರೋ ಹಂಗೆ ನಾವು ಕಡಿಮೆ ಇಲ್ಲ. ನಮ್ಮನ್ನು ನಾವು ಮನುಷ್ಯರೇ, ನಾವೇನಾದ್ರೂ ಬೇರೆ ಕಡೆಯಿಂದ ಬಂದಿದ್ದೀವಾ ಅಥವಾ ನಾವೇನ್ ಅನಿಮಲ್ಸಾ? ನೀವು ಈ ರೀತಿಯಾಗಿ ಹೇಳೋವಂಥದ್ದು ನಿಮ್ಮ ರಾಜಕೀಯ ಕೆಸರಾಟಕ್ಕೆ ಮಂಗಳಮುಖಿಯರನ್ನ ಬಳಸ್ಕೊಳ್ಳೋ ಅಂಥದ್ದು, ನಮ್ಮನ್ನ ಇಟ್ಕೊಂಡು ನೀವು ರಾಜಕೀಯ ಮಾಡೋ ಅಂಥದ್ದು ಎಷ್ಟು ಮಟ್ಟಿಗೆ ಸರಿ? ನೀವು ರಾಜ್ಯಸಭಾ ಮೆಂಬರ್ ಆಗಿ ನಿಮ್ಮ ನೈತಿಕ ಪ್ರಶ್ನೆಯನ್ನ ನೀವು ಮಾಡ್ಕೋಬೇಕಾಗತ್ತೆ. ನೀವು ಹೇಳಿರೋವಂಥದ್ದು ತುಂಬಾ ಖಂಡನೀಯ ಅಪರಾಧ, ಅಕ್ಷಮ್ಯ ಅಪರಾಧ. ನಿಮ್ಮ ರಾಜಕೀಯ ಜೀವನದಲ್ಲಿ ಈ ಒಂದು ಮಾತು ಕಪ್ಪು ಚುಕ್ಕಿಯಾಗಿರತ್ತೆ. ಇದನ್ನು ಯಾವತ್ತೂ ನೀವು ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ದಯಮಾಡಿ ನಾವು ಆಗ್ರಹಕ್ಕೆ ಬರೋದ್ಕಿಂತ ಮುಂಚೆ ದಯಮಾಡಿ ನೀವೇ ಕ್ಷಮೆ ಕೇಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ರೀತಿಯಾದ ಹೋರಾಟವನ್ನ, ರೂಪುರೇಷವನ್ನ ನಾವು ಮಾಡ್ಬೇಕಾಗತ್ತೆ. ಆಲ್ರೆಡಿ ಕರ್ನಾಟಕ ರಾಜ್ಯದಿಂದ ಎಲ್ಲರೂ ನಮ್ಗೆ ಫೋನ್ ಮಾಡ್ತಾ ಇದ್ದಾರೆ ಮೂಲೆ ಮೂಲೆಯಿಂದ. ಈ ರೀತಿಯಾಗಿ ಹರಿಪ್ರಸಾದ್ ಅವ್ರು ಮಾತಾಡಿದ್ದಾರೆ, ಇದ್ರ ಬಗ್ಗೆ ನಾವ್ ಏನ್ ಮಾಡೋಣ ಅಂತ ಹೇಳಿ. So we are waiting for your ಇದನ್ನ ನೋಡ್ತಾ ಇದ್ದೀವಿ. ನೀವು ದಯಮಾಡಿ ಕ್ಷಮೆ ಕೇಳಲೇಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿಯ ಹೋರಾಟಗಳನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಒಂದು, ನೀವು ಇನ್ನೊಂದು ಹೇಳ್ತೀರಾ ಮಹಿಳೆಯರಿಗೆ ಕೊಡಬೇಕಾಗಿತ್ತು ಬಿಜೆಪಿ ಪಕ್ಷ ಅಂತ ಹೇಳ್ತೀರಾ. ಬಿಜೆಪಿ ಪಕ್ಷ ಕೇಳೋದ್ಕಿಂತ ಮುಂಚೆ ನಾನು ನಿಮಗೊಂದು ಸಜೆಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪಕ್ಷದಲ್ಲೂ ಸಾಕಷ್ಟು ಮಹಿಳಾ ಮಣಿಗಳು ನಿಮ್ಮ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಇರ್ಬೋದು, ಉಮಾಶ್ರೀ ಅವರು ಇರ್ಬೋದು, ಜಯಮಾಲಾ ಅವರು ಇರ್ಬೋದು, ಇಷ್ಟೊಂದು ಜನ ಕೆಲಸ ಮಾಡಿದ್ದಾರೆ. ಇವತ್ತಿನವರೆಗೂ ಕರ್ನಾಟಕ ರಾಜ್ಯದಲ್ಲಿ ಮಹಿಳಾ ಮುಖ್ಯಮಂತ್ರಿಯನ್ನ ಮಾಡಿಲ್ಲ. ನೀವು ಮಾಡಿ, ನಿಮ್ಮ ಪಕ್ಷಕ್ಕೆ ನೀವು ಸಜೆಷನ್ ಕೊಡಿ, ನಿಮ್ಮ ಹೈಕಮಾಂಡ್ಗೆ ಸಜೆಷನ್ ಕೊಡಿ, ನಿಮ್ಮ ಸೋನಿಯಾ ಗಾಂಧಿ ಮೇಡಮ್ಗೆ ಸಜೆಷನ್ ಕೊಟ್ಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಮಹಿಳಾ ಮುಖ್ಯಮಂತ್ರಿ ನಿಮ್ಮಲ್ಲಿರೋ ಮಹಿಳೆಯರನ್ನ ಯಾರನ್ನಾದ್ರೂ ಮಾಡಿ, ನೀವು ಕ ನಿಮ್ಮ ಗರಿ ಏನಿದೆಯೋ ಮಹಿಳಾ ಮುಖ್ಯಮಂತ್ರಿ ಮಾಡಿದಂತ ಗರಿಯನ್ನ ನಿಮ್ಮ ಕಿರೀಟದಲ್ಲಿ ಇಟ್ಕೊಂಡು ಬೇರೆ ಪಕ್ಷಗಳಿಗೆ ಆ ರೀತಿಯಾಗಿ ಒಂದು ಏನು ಸಕಾರಾತ್ಮಕವಾಗಿ ಒಂದು ತಿಳಿ ಹೇಳೋವಂತ ಕೆಲಸವನ್ನ ಮಾಡ್ಬೋದು. ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ಗಳು ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ, ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ ಪಕ್ಷ ಯಾವ ಸ್ಥಾನಮಾನ ಕೊಟ್ಟಿದೆ? ಯಾವುದೋ ಒಂದು ಕಮಿಟಿಯಲ್ಲಿ ನಾಮಕಾವಸ್ಥೆಗೆ ಒಂದು ನೇಮನ್ನ ಕೊಟ್ಬಿಟ್ಟು ಅವ್ರನ್ನ ಸುಮ್ನೆ ಕೂತಿದ್ದೀರಾ. ಅದನ್ನ ಬಿಟ್ಬಿಟ್ಟು ನೀವು ಕೊಡಿ, ಇನ್ಕಮ್ ಸೋರ್ಸ್ ಇರೋ ಅಂತ ಕಮಿಟಿಯಲ್ಲಿ ಅವರಿಗೆ ಮೆಂಬರ್ನ ಮಾಡಿ, ಲೋಕಲ್ ಅಡ್ಮಿನಿಸ್ಟ್ರೇಷನ್ ಕಮಿಟಿಗಳಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿ, ಆ ರೀತಿಯಾಗಿ ಅವ್ರನ್ನ ಸದೃಢರಾಗ್ಲಿಕ್ಕೆ ನಿಮ್ಮ ಪಕ್ಷದಲ್ಲಿರುವಂತ ನನ್ನ ಸ್ನೇಹಿತೆಯರನ್ನ ಒಳ್ಳೊಳ್ಳೆ ನಿಗಮಗಳಿಗೆ, ಮಂಡಳಿಗಳಿಗೆ, ಅಡ್ಮಿನಿಸ್ಟ್ರೇಷನ್ಗಳಿಗೆ ನೀವು ಅವರನ್ನ ನಾಮಿನೇಟ್ ಮಾಡಿ, ಅದ್ರ ಮೂಲಕ ನೀವು ಘನತೆಯನ್ನ ಹೆಚ್ಚಿಸ್ಕೊಳ್ಳಿ. ಅಂತಹದ್ದನ್ನ ಬಿಟ್ಟು ನೀವು ಇಂಥ ತುಚ್ಛವಾದ ಹೀನಾಯವಾದ ಹೇಳಿಕೆಗಳನ್ನ ಹೇಳೋದ್ರ ಮೂಲಕ ನಾವು ನಿಮ್ಮ ಮೇಲೆ ಇಟ್ಟಿರುವಂತ ಗೌರವವನ್ನ ನೀವು ಕಡಿಮೆ ಮಾಡ್ಕೋಬಾರ್ದು ಅಂತ ನಾನು ಹೇಳ್ತೀನಿ.
ದೂರೇನಾದ್ರು ಕೊಡ್ತೀರಾ ಮೇಡಮ್?
ಮುಂದೆ ಅವ್ರ ನಡೆ ನೋಡ್ಕೊಂಡು ನಾವು ಮುಂದೆ ಡಿಸೈಡ್ ಮಾಡ್ತೀವಿ ಮೇಡಮ್.
ಅವ್ರು ಕ್ಷಮೆ ಕೇಳಿದ್ರೆ.
ಕ್ಷಮೆ ಕೇಳ್ಬೇಕು ಅವರು. ಏಕೆ ಅಂತ ಹೇಳಿದ್ರೆ ಅವರು ತುಂಬಾ ಮೈನ್ ಸ್ಟ್ರೀಮ್ ಅಲ್ಲಿ ಇರ್ತಕ್ಕಂಥವ್ರು. ಇವರೇ ನಮ್ಮನ್ನ ಈ ರೀತಿಯಾಗಿ ನೋಡಿದ್ರೆ ಪೋಖ್ರಿಗಳು, ಗೂಂಡಾಗಿರಿಗಳು, ಮತ್ತೆ ಬೇರೆ ಬೇರೆಯವರು, ಮತ್ತೆ ಸಮಾಜದಲ್ಲಿ ಬೇರೆ ಬೇರೆ ನಮ್ಮನ್ನ ಕಂಡ್ರೆ ಆಗದೆ ಇರೋಂಥವ್ರು ನಮ್ಮನ್ನ ಬೇರೆ ಯಾವ ರೀತಿಯಾಗಿ ನೋಡ್ಬಹುದು?
ಎಷ್ಟು ಟೈಮ್ ಅಂದ್ರೆ ಕ್ಷಮೆ ಕೇಳೋದಕ್ಕೆ ವೆಯ್ಟ್ ಮಾಡ್ತೀರಾ ನೀವು? ನೀವು ಹೋರಾಟ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಅದೆಷ್ಟು ಟೈಮ್ ವೆಯ್ಟ್ ಮಾಡ್ತೀರಾ? ನೀವು ಕ್ಷಮೆ ಕೇಳೋದಕ್ಕೆ ಗಡುವು ಕೊಡ್ತೀರಾ ಅಥವಾ ಟೈಮ್ ಬೌಂಡ್ ಏನಾದ್ರು ಇರ್ತೀರಾ?
ಎಷ್ಟು ಗಡುವು
ಅದು ಅವರು ಅವ್ರ ಮೇಲೆ ಡಿಪೆಂಡ್ ಮಾಡ್ತೀವಿ. ಅವರು ಅವರು ತುಂಬಾ ದೊಡ್ಡವರಲ್ವಾ, ಎಷ್ಟು ಬೇಗ ಅವರು ಸ್ಪಂದಿಸ್ತಾರೋ ಅದ್ರ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ. ನಾಳೆನೂ ಆಗಿರ್ಬೋದು, ಒಂದ್ ತಿಂಗಳು ಆಗಿರ್ಬೋದು, ಅಥವಾ ಅವ್ರ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ ಹೇಗೆ ಏನು ಎತ್ತ ಅಂತ ಹೇಳಿ.
ಕ್ಷಮೆ ಕೇಳದೆ ಹೋದ್ರೆ ನೆಕ್ಸ್ಟ್ ಏನಾಗಿರುತ್ತೆ?
ಕ್ಷಮೆ ಕೇಳಿದ್ರೆ ಖಂಡಿತ ನಾವು ಹೋರಾಟವನ್ನ ಮಾಡ್ಲಿಕ್ಕೆ ನಮ್ಮ ಹಿರಿಯರ ಜೊತೆ, ನಮ್ಮ ಸಮುದಾಯದವ್ರ ಜೊತೆ ಚರ್ಚೆ ಮಾಡ್ತೀವಿ. ನಮ್ಮ ಮಂಗಳಮುಖಿಯರಲ್ಲೂ ತುಂಬಾ ಸೀನಿಯರ್ಸ್ ಇದ್ದಾರೆ, ದೊಡ್ಡವರು ಇದ್ದಾರೆ, ಕಲ್ತವ್ರು ಇದ್ದಾರೆ, ಪ್ರತಿಭಾ ಪ್ರಗತಿಪರರಿದ್ದಾರೆ, ಪ್ರತಿಭಾವಂತರಿದ್ದಾರೆ, ಚಿಂತಕರಿದ್ದಾರೆ, ಸೃಜನಶೀಲರಿದ್ದಾರೆ. ಇಂಥವ್ರನ್ನೆಲ್ಲ ನಾವು ಕೇಳ್ಕೊಂಡು ಎಲ್ಲರ ಒಪ್ಪಿಗೆಯನ್ನ ಪಡೆದುಕೊಂಡು ಖಂಡಿತ ನಾವು ಒಂದು ಹೋರಾಟದ ರೂಪುರೇಷೆಗಳನ್ನ ತಯಾರು ಮಾಡ್ತೇವೆ.
ಮೇಡಮ್, ಕೆಲವು ಜಿಲ್ಲೆಗಳಲ್ಲಿ ಮಹಾನಗರ ಪಾಲಿಕೆ ಸದಸ್ಯರನ್ನು ಮಾಡ್ಯಾರ ಕಾಂಗ್ರೆಸ್ ಪಕ್ಷ.
ಹಾ, ಎಲ್ಲಿ?
ಬಳ್ಳಾರಿ.
ಬಳ್ಳಾರಿಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ, ಅವ್ರು ಇದ್ ಮಾಡಿದ್ದಾರೆ.
ಬಳ್ಳಾರಿಯಲ್ಲಿ ಇದೆ.
ಆದ್ರೆ ಅಡ್ಮಿನಿಸ್ಟ್ರೇಷನ್ ಯಾರ ಹತ್ರ ಇರತ್ತೆ? ನೀವೇನ ಮೆಂಬರ್ ಏನೋ ಮಾಡ್ತೀರಾ, ಇದ್ರಲ್ಲಿ ಮಾಡಿದಾರೆ, ಪರ್ವೀನ್ ಏನೋ ಅವ್ರ ಹೆಸರಿದೆ, ಅವ್ರು ಮಾಡಿದ್ದೀರಾ. ಅಡ್ಮಿನಿಸ್ಟ್ರೇಷನ್ ಮಾಡಕ್ ಏನ್ ಕೊಡ್ತೀರಾ? ಯಾರ್ ಕೈ ಕೆಳಗಡೆ ಇರ್ತಾರೆ ಅವರು?
ಫ್ರೀ ಹ್ಯಾಂಡ್ ಬಿಟ್ಟಿರ್ತೀರಾ ಅಲ್ಲ, ಅವಕಾಶ ಕೊಟ್ಟಿದ್ದಾರೆ ನಿಜ.
ಒಂದು ಅವಕಾಶ.
ಅವರು ನಮ್ಮ ಹತ್ರ ನೋವು ತೋಡ್ಕೊಂಡಿದ್ದಾರೆ. ಅವಕಾಶ ಕೊಟ್ಟಿರುವಂತವ್ರು ನಮಗೆ ಎಲ್ಲೂ ಅಡ್ಮಿನಿಸ್ಟ್ರೇಷನ್ ಮಾಡಕ್ ಬಿಡೋದಿಲ್ಲ. ಬೇರೆ ಸದಸ್ಯರಿಗೆ ಕೊಟ್ಟಂತಹ ಶೇರ್ಸ್ ಏನಿದೆಯೋ ಅವ್ರ ವಾರ್ಡ್ಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಬಜೆಟ್ ಅನ್ನ ಕೊಡೋವಂಥದ್ದು ಇಂಥದ್ದೆಲ್ಲ ಏನಿಲ್ಲ. ಏನು ನಾಮಕಾವಸ್ಥೆಗೆ ಒಂದು ಇದ್ ಮಾಡ್ಬೇಕು ಅನ್ನೋ ತರದಲ್ಲಿ ಒಂದು ಕೊಟ್ಟಿರ್ತಾರೆ. ಅವರು ಅವ್ರು ಗೆದ್ದಿರ್ತಾರೆ, ಅವ್ರ ಜಾತಿಯಿಂದನೋ ಅವ್ರ ಧರ್ಮದಿಂದನೋ ಹೇಳ್ಕೊಂಡು ಲೋಕಲಿ ಅವ್ರು ಹೇಗಿರ್ತಾರೋ ಅದು ಆ ತರದನ್ನ ಬಿಟ್ಬಿಟ್ಟು ಬೇರೆ ಏನು ಅವರಿಗೆ ಒಂದು ಬಜೆಟ್, ಅವ್ರ ವಾರ್ಡಿ ಬಜೆಟ್ ಕೊಡಲ್ಲ, ಬೇರೆ ಬೇರೆದಕ್ಕೆ ಏನಿಲ್ಲ. ಬೇರೆಯವ್ರಿಗಿಂತ ನೀವು ಸಮಾನತೆ ಅಂತ ಕೊಟ್ರೆ ಸಮಾನವಾಗಿ ನೋಡ್ಬೇಕು. ಹೋಗ್ಲಿ ತಗೋ ಅಂತ ನೀವು ತೋರ್ಸೋ ಅನುಕಂಪ ಯಾರಿಗ್ ಬೇಕು? ಅನುಕಂಪದ ಮೇಲೆ ಕೊಡೋವಂತ ರಿಸರ್ವೇಶನ್ ಇದು ನಮ್ಗೋಸ್. ಈಗ ನೋಡಿ, ಯಡಿಯೂರಪ್ಪನವರು ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಟ್ರು, ಮೂರ್ ಜನ ವಿಲೇಜ್ ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ, ನಾರ್ತ್ ಕರ್ನಾಟಕದಲ್ಲಿ ಇಬ್ರು ಟೀಚರ್ಸ್ ಆಗಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದಷ್ಟು ಜನ ಪ್ರಯ ಇಲ್ಲದೆ ಇರುವಂತ ಕಾಲದಲ್ಲಿ ನಾವು ಇದೀವಿ ಅಂತ ಒಂದು ಐಡೆಂಟ್ ಇಂಥ ಕೆಲಸಗಳಾಗ್ಬೇಕೇ ಹೊರತು ನನಗೆ ಯಾರು ಫೇವರ್ ಇರ್ತಾರೋ, ನನ್ನ ಧ್ವಜ ಯಾರು ಇರ್ತಾರೋ ಅವ್ರು ಒಬ್ರಿಗೋಸ್ಕರ ಏನೋ ಕೆಲಸ ಮಾಡಿ ನಾನ್ ಮಾಡ್ದೆ ಅಂತ ಹೇಳೋದು ತಪ್ಪಾಗತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.